ಇದು ದಪ್ಪ ಐತೆ, ಫಿನಿಶಿಂಗ್ ಐತೆ. ಇದು ದಪ್ಪ ನೋಡ್ರಿ, ದಪ್ಪ ಅಂತಲೇ ಕೇಳ್ತಾರೆ, ದಪ್ಪ ಅಂತಲೇ ಪಟ್ ಅಂತ ಎತ್ಕೊಂಡ್ಬಿಡ್ತಾರೆ ಹ್ಞೂ.
ಮಾರ್ಕೆಟಲ್ಲಿ ಈ ಕ್ವಾಲಿಟಿ ಅಂತ. ಇದನ್ನು ಕಿತ್ಕೊಳ್ಳಿ ಸರ್. ಹೀಗೆ ಕಟಾವು ನಾಲ್ಕನೇ ಕಟಾವು ಈಗ ಮಾಡಬೇಕು.
ನಾಲ್ಕನೇದು. ನಾಳೆ ನಾಲ್ಕನೇ ಕಟಾವು.
ಹಾಂ ಹಾಂ. ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವು ತಾವರೆಕೆರೆ ಅನ್ನೋ ಗ್ರಾಮ, ನೆಲಮಂಗಲ ತಾಲೂಕು, ಇಲ್ಲಿ ನಾವು ಒಂದು ಚೆಂಡು ಹೂವಿನ ಬೆಳೆಯನ್ನು ನೋಡೋಣ ಅಂತ ಇಲ್ಲಿ ಬಂದಿದ್ದೀವಿ. ಸಾವಯವದಲ್ಲಿ ಬೆಳೆನ ಮಾಡೋದು ಯಾವ ರೀತಿ ಅನುಭವ ಇರುತ್ತೆ ಅಂತ ನಾವು ನಮ್ಮ ರೈತರನ್ನು ಮಾತಾಡಿಸಿ ಯಾವ ರೀತಿ ಬೆಳೆನ ಬೆಳೆದಂಥ ಅವರ ಬೆಳೆ ಬೆಳೆಯೋ ಎಕ್ಸ್ಪೀರಿಯೆನ್ಸನ್ನು ನಾವು ಅವರನ್ನು ಕೇಳಿ ತಿಳ್ಕೊಳ್ಳೋಣ. ಯಾವುದೇ ರಾಸಾಯನಿಕ ಮೂಟೆ ಗೊಬ್ಬರ ಕೊಡದೆ, ಮೇಲೆ ಸ್ಪ್ರೇ ಕೊಡದೆ ಬೆಳೆದಿರೋ ಅಂಥ ಬೆಳೆ ಇದು. ವಿಶೇಷ ಏನು ಅಂದರೆ, ಈ ನಮ್ಮ ರಂಗರಾಜು ಫಾರ್ಮರ್ ಅವರು ತಾವರೆಕೆರೆ ಹೋಬಳಿ ತಾವರೆಕೆರೆಯಲ್ಲಿ ಸಾಕಷ್ಟು ಬೆಳೆಗಳನ್ನು ಬೆಳೆದಿರ್ತಾರೆ. ತರಕಾರಿ ಬೆಳೆಗಳು, ಹೂ ಬೆಳೆಗಳು ಮತ್ತು ಅಡಿಕೆ ಬೆಳೆಗಳನ್ನು. ಲಾಸ್ಟ್ ಟೈಮು ನಾನು ಈ ಅಡಿಕೆ ಗಿಡ ತೋರಿಸಿದ್ದೆ, ಭಾಳ ಸಣ್ಣದಾಗಿತ್ತು. ಎಷ್ಟು ತಿಂಗಳಾಗಿರ್ಬೋದು ಸರ್ ನಾವು ಹಿಂದೆ ಬಂದು ನಿಮ್ಮ ಅಡಿಕೆ ಬೆಳೆ, ಅಡಿಕೆ ಗಿಡ?
ನೀವು ಬಂದು ಅಲ್ಲೇ ಒಂದು 4 ತಿಂಗಳಾಗಿದೆ ನೋಡಿ.
4 ತಿಂಗಳಾಯಿತು.
ಅಲ್ಲೇ.
4 ತಿಂಗಳಿಗೆ ಭಾಳ ಚೆನ್ನಾಗಾಗಿದೆ. ಅದು ಹೋಗಿ ನೋಡಿಸ್ತೀವಿ ಈಗ ನೆಕ್ಸ್ಟು. ಈ ಚೆಂಡು ಹೂವಿನ ಬಗ್ಗೆ ಒಂದು ಪರಿಚಯ ಮಾಡಿಕೊಂಡು ಯಾವ ರೀತಿ ಬೆಳೆದಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ತಗೊಳ್ಳೋಣ. ನಮ್ಮ ಫಾರ್ಮರ್ನ ಪರಿಚಯ ಮಾಡ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ಚೆಂಡು ಹೂವು ಬೆಳೆ ಬೆಳೆದಿದ್ದೀರಾ, ಎಷ್ಟು ಕುಂಟೆ ಬೆಳೆದಿದ್ದೀರಾ ಈಗ?
ಇದು ಅದೇ ಅರ್ಧ ಎಕರೆ.
ಅರ್ಧ ಎಕರೆ. ಟೋಟಲ್ ಎಷ್ಟು ಸಸಿ ಬರ್ತವೆ?
3000 ಎಲ್ಲೋ ಹಾಕಿದ್ದೀನಿ, 1000 ಆರೆಂಜ್ ಹಾಕಿದ್ದೀನಿ, 4000 ಸಸಿ.
4,000. Sir variety?
Variety ಇದು ನನಗೆ ಸಿರಿ ಸಿಗಲಿಲ್ಲ ಅವಾಗ.
ಹ್ಞೂ
ಸಿರಿ ವೆರೈಟಿನೇ ಇನ್ನೊಂದು ಕಂಪ್ನಿದು, ಬಟ್ ಹಂಗೆ ಇದೆ, ಸಿರಿ ಥರನೇ ಇದೆ, ಅದೇ ಮೂಮೆಂಟ್ ಇದೆ.
ಹ್ಞೂ ಅದೇ ಮೂಮೆಂಟ್ ಇದೆ. ಸರ್, ಈಗ ಯಾವ ರೀತಿ ನೀವು ಸ್ಟಾರ್ಟಿಂಗ್ ಬೆಡ್ ಮಾಡಿದ್ರಿ? ಇದು ಬೆಡ್ ರೀ, ಯಾವ ರೀತಿ ಬೆಡ್ ಮಾಡಿದ್ರಿ, ಏನು ಎಷ್ಟಡಿ ಎಷ್ಟಡಿ ಅಂತರ?
ಬೆಡ್ ಮಾಡಿದ್ದು ಇದು 4 ಅಡಿ, 4 ಅಡಿ ಅಂತರ ಬೆಡ್ಡು.
4 ಅಡಿ ಅಂತರ. ಹಾಂ ಹಾಂ.
ಹಿಂದೆ ಇದಕ್ಕೆ ಬಜ್ಜಿ ಹಾಕಿದ್ದೆ.
ಓ, ಇದು
ಇದು ಎರಡನೇ ಬೆಳೆ. ಆ ಬಜ್ಜಿ ಕಿತ್ತು ಚೆಂಡು ಹೂ ಹಾಕಿರೋದು.
ಎರಡನೇ ಬೆಳೆ ಚೆಂಡು ಹೂವು ಹಾಕಿರೋಂಥದ್ದು. ನೀವು ಯಾವ ರೀತಿ ಮಾಡಿದ್ರಿ ಈಗ ಸಸಿ ನಾಟಿ ಮಾಡಬೇಕಾದ್ರೆ ಏನು ಮಾಡಿದ್ರಿ ಅಂತ?
ಸಸಿ ಆ ಕ್ರೇಟ್ನ ಬತ್ತಿದಂಗೆ ಬೀಜೋಪಚಾರ ಮಾಡಿ ಒಂದು ದಿವಸ ಇಡ್ತೀವಿ.
ಗೋಲ್ಡನ್ ಸಾಯಿಲ್ ಬೀಜೋಪಚಾರ ಬಳಸಿದ್ರಿ.
ಗೋಲ್ಡನ್ ಸಾಯಿಲ್ ಬೀಜೋಪಚಾರ ಮಾಡಿಬಿಟ್ಟು ಒಂದು ದಿವಸ ಇಡ್ತೀವಿ.
ಯಾವ ರೀತಿ ಮಾಡಿದ್ರಿ ಅದು ಬೀಜೋಪಚಾರ ಹೇಳ್ಬೋದಾ?
ಅದು ಸ್ಪ್ರೇಯರ್ ಕ್ಯಾನ್ಗೆ ಹಾಕ್ಕೊಂಡು ಮೂತಿ ಕಟ್ಬಿಟ್ಟು ಕ್ರೇಟ್ಗೆ ಹಂಗೆ ಬಿಡೋದು ನೀರು ಥರ.
ಲಿಕ್ವಿಡ್ನ ಬಿಟ್ಬಿಟ್ಟು ಒಂದಿನ ಬಿಟ್ಟು ನಂತರ ನಾಟಿ ಮಾಡೋಂಥದ್ದು.
ಒಂದು ದಿವಸ ಇಟ್ಬಿಡ್ತೀವಿ ಅಲ್ಲೇ. ಆನಂತರ ಇಲ್ಲಿ ಉಣೋದು. ಅಲ್ಲಿ ಅದು ಸೆಟ್ರೇಟ್ ಆಗುತ್ತೆ.
ಆ ನಾಟಿ ಮಾಡಿದ್ಮೇಲೆ ಏನು ಅನುಭವ ಆಯಿತು ಸರ್? ಆ ಬೀಜೋಪಚಾರ ಲಿಕ್ವಿಡ್ ಹಾಕಿದ್ರಲ್ಲ, ಏನು ಉಪಯೋಗ ಆಯಿತು ಅಂತ?
ಹಾಂ, ಏನಾಯಿತು ಅಂದರೆ ಯಾವ ಸಸಿನೂ ಹೋಗಲಿಲ್ಲ, ಎಲ್ಲ ಹತ್ಕೊಂಡು, ಯಾವುದೂ ಡ್ಯಾಮೇಜ್ ಬಂದಿಲ್ಲ.
ಎಲ್ಲ ಅಂಟ್ಕೊಂಡಿದ್ದಾವೆ, ಒಂದು ಉಪಯೋಗ.
ರೋಗಗಳು ಬರಲಿಲ್ಲ,
ಬರಲಿಲ್ಲ, ರೋಗನೂ ಬರಲಿಲ್ಲ, ಸೊಸಿನೂ ಹೋಗಲಿಲ್ಲ, ಬೇರು ಚೆನ್ನಾಗಿ ಆಯಿತಲ್ಲ.
ಸಸಿನೂ ಹೋಗಲಿಲ್ಲ. ಅದಾದಮೇಲೆ ಏನು ಕೊಟ್ರಿ?
ಅದಾದಮೇಲೆ ವೆಜ್ ಪವರ್ ಸ್ಟಾರ್ಟ್ ಮಾಡಿದೆ.
ಇದು 5 ಲೀಟ್ರ್ can,
5 litre ಕ್ಯಾನ್ನಾಗೆ veg power start ಮಾಡಿದೆ.
ಇದು 400 ಲೀಟ್ರ್ ನೀರಿಗೆ ಮಿಕ್ಸ್ ಮಾಡಿ.
ಮಿಕ್ಸ್ ಮಾಡಿ ವೆಜ್ ಪವರ್ ಸ್ಟಾರ್ಟ್ ಮಾಡಿದೆ.
ಹಾಂ ಹಾಂ.
ಮತ್ತು ಸ್ಪ್ರೇಗೆ ಹೂವು ಬರೋವರೆಗೂ ಸ್ಪ್ರೇ ಮಾಡಿದ್ದೀನಿ, ಹೂವು ಬಂದಮೇಲೆ ಸ್ಪ್ರೇ ಮಾಡಿಲ್ಲ.
ಎಷ್ಟು ದಿನಕ್ಕೆ ಒಂದ್ಸರಿ ಸ್ಪ್ರೇ ಕೊಟ್ಟಿದ್ದೀರಾ ಅಂತ ಹೇಳ್ಬೋದಾ?
6 ದಿವಸ 7 ದಿವಸಕ್ಕೊಂದು ಸ್ಪ್ರೇ.
6 ದಿನ 7 ದಿನಕ್ಕೆ ಒಂದು ಸ್ಪ್ರೇ ಕೊಟ್ಬಿಡ್ತೀರಾ?
ಅದು ರೋಗ ಇರಲಿ ಇಲ್ಲದೇ ಇರಲಿ, ಯಾಕೆಂದರೆ ಹೂವು ಬಂದಮೇಲೆ ಅಷ್ಟು ಸುಮ್ಮನೆ ಕೊಡೋಕ್ಕಾಗಲ್ಲ, ಹೂವಿಗೆಲ್ಲ ಇದಾಗುತ್ತೆ.
ಓಕೆ,
ಅದಕ್ಕೇನು ಮಾಡೋದು, ಹೂವು ಬರೋದಕ್ಕಿಂತ ಮುಂಚೆಗೆ 5 ದಿವಸ 6 ದಿವಸಕ್ಕೆ ಒಂದೊಂದು ಸ್ಪ್ರೇ ಕೊಟ್ಕೊತಾ ಬಂದೆ.
ಕೊಡ್ತಾ ಬರೋದು.
ಅಸ್ತ್ರ, ಜೀರಕ್ಷಕು ಅಥವಾ ಗ್ರೀನ್ ಗೋಲ್ಡು ಈ ಥರದ್ದು ಹಾಕ್ಕೊಂಡು ಸ್ಪ್ರೇ ಕೊಟ್ಟೆ.
ಹ್ಞೂ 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 ಈ ಥರ.
ಯಾವುದು ಎಲೆ ಚುಕ್ಕೆ ಆಗಲಿ ಇನ್ನೊಂದಾಗಲಿ ಏನೂ ಕಾಣಿಸ್ಕೊಳ್ಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪಟ್ ಅಂತ ಹೂವು ಸ್ಟಾರ್ಟ್ ಆಯಿತು. ಹೂವು ಸ್ಟಾರ್ಟ್ ಆದಮೇಲೆ ಯಾವುದೂ ಸ್ಪ್ರೇ ಕೊಟ್ಟಿಲ್ಲ, ಯಾಕೆಂದರೆ ಹೂವಿನ ಮೇಲೆ ಕೂತ್ಕೊಂಡ್ಬಿಡ್ತದೆ.
ಓಕೆ ಸರ್, ಈ ಬೆಳೆಗೆ ನೀವು ಕಂಪ್ನಿಯವರ ಮಾರ್ಗದರ್ಶನ ಏನಾದರೂ ತೊಗೊಂಡಿದ್ರಾ? ಫೋನ್ ಮಾಡಿ ನನಗೆ ಆ ಸಮಸ್ಯೆ ಬಂತು, ಇಲ್ಲ ಈ ಸಮಸ್ಯೆ ಬಂತು, ಏನಾದರೂ ತಗೊಂಡಿರೋದು ಇದೆಯಾ ಉದಾಹರಣೆ?
ಹೌದು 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 ಹೌದು. ಅಂದರೆ ಇದಕ್ಕೆ ಸಮಸ್ಯೆ ಬಂದಿಲ್ಲ, ಯಾವುದೂ ಬಂದಿಲ್ಲ.
ಸಮಸ್ಯೆ ಏನಾರು ಬಂದಿತ್ತಾ ಇದಕ್ಕೆ ಹಿಂದೆ? ಹಾಂ, ಬಂದಿಲ್ಲ.
ಹಿಂದೆ ಯಾವುದೋ ಒಂದು ಸಮಸ್ಯೆ ಬಂದರೆ ತಾಂತೀನಿ, ಸಲಹೆ ತಾಂತೀನಿ, ತೊಗೊಳ್ತೀನಿ.
ಹಾಂ, ಏನಾದರೂ ತಗೊಳ್ತೀರಾ?
ಬಟ್ ಇವಾಗ ಏನು ಬಂದಿಲ್ಲ.
ಈಗಾಗಲೇ ನೀವು ಸತತವಾಗಿ 4ನೇ ವರ್ಷ ಆಗ್ತಾ ಬಂದಿರಬೇಕು ನೀವು ಗೋಲ್ಡನ್ ಸಾಯಿಲಲ್ಲಿ.
ಅವನ್ ಎಲ್ಲ ನನ್ನವೆಲ್ಲ ಫ್ಲ್ಯಾಟ್ಗಳು 4-4 ವರ್ಷ ಆಗೋಗಿವೆ ಗೋಲ್ಡನ್ ಸಾಯಿಲಿಂದ ಆಗ್ತಾ ಬಂತು.
4 ವರ್ಷ ಆಗ್ತಾ ಬಂತು ಬೆಳೆ ಮಾಡ್ತಾ.
ಹ್ಞೂ
ಈಗ ಮಣ್ಣೆಲ್ಲ ಭಾಳ ಸ್ಮೂತ್ ಆಗೋಗಿರ್ಬೇಕು ನಿಮಗೆ.
ಹಾಂ, ಸ್ಮೂತಾಗಿದೆ ನೋಡಿರಿ, ಖಾಲಿ ಕಿರಂಗೆ ಹೊಳಿಕತ್ತದೆ.
ಕಾಲಿಕ್ಕಿದ್ರೆ ಒಳಗಡೆ ಹೋಗುತ್ತೆ. ಹ್ಞೂ ಸರ್, ಒಂದು ಸ್ವಲ್ಪ ಅಗಿತೀರ ಮಣ್ಣು ಅಲ್ಲಿ ಕೈಯಲ್ಲಿ ಒಂದ್ಸರಿ ನೋಡೋಣ ಯಾವ ರೀತಿ ಆಗಿದೆ ಅಂತ.
ಪ್ರೆಸ್ಸಿಂಗ್ ಹೆಂಗೆ ಆಗ್ತದೆ ನೋಡಿ ಬೇರುಗಳು.
ಬೇರುಗಳು ಹಂಗೆ ಸ್ವಲ್ಪ ತೋರಿಸಿ. ಈ ರಾಸಾಯನಿಕ ಬಳಸಿದಾಗ ಈ ಥರ ಬೇರುಗಳು ಬರ್ತಾವ ಹೆಂಗೆ ನಿಮ್ಮ ಅನುಭವ?
ಇಲ್ಲ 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 ಇಲ್ಲ, ನಾನು ಅದಕ್ಕೆ 4 ವರ್ಷದಿಂದ ನಿಲ್ಲಿಸ್ಬಿಟ್ಟಿದ್ದನ್ನೆಲ್ಲ.
ಹಾಂ ಹಾಂ, ಇನ್ನೊಂದು ಸ್ವಲ್ಪ ಸೈಡಲ್ಲಿ ಇಲ್ಲಿ ತೆಗೀರಿ ಹಂಗೆ, ಅದನ್ನು ಹಂಗೆ ಎತ್ತಿ ಬೇರು.
ಹೇಳಿ ಇಲ್ಲಿಗಾನ ಬಂದದೆ, ಇಲ್ಲಿಗಾನ ಬಂದದೆ, ಇನ್ನೂ ಮುಂದಕ್ಕೆ ಹೋಗಿದೆ
ಹಾಂ ಹಾಂ, ಹಾಗೆ ನೋಡಿ ಯಾವ ರೀತಿ ಬೇರು ಬಂದಿದೆ.
ನೋಡ್ರಿ.
ಬೇರು ಚೆನ್ನಾಗಿ ಬಂದರೆ. ಸರ್, ನಿಮ್ಮ ಅಕ್ಕಪಕ್ಕ ಯಾರಾದರೂ ಈ ಥರ ಚೆಂಡು ಹೂವಿನ ಗಿಡ ಬೆಳೆದಿರೋರು?
ಹಾಂ, ನನ್ನ ಜೊತೆಗೆ ಒಬ್ಬರು ಕೀಳ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಗಿಡನೂ ಸಾಯ್ತಾ ಅದಂತೆ, ಇಳುವರಿನೂ ಇಲ್ಲ ಅವ್ರದ್ದು ಅಷ್ಟೇ, ಹೆಚ್ಚು ಕಮ್ಮಿ 3000 ಸೊಸಿ.
ಹ್ಞೂ ಹಾಂ ಹಾಂ ಹಾಂ,
ನಾನು 6 ಬ್ಯಾಗು 7 ಬ್ಯಾಗ್ ಇದ್ದರೆ ಅವ್ರು 3 ಬ್ಯಾಗ್ ಕೀಳ್ತಾರೆ.
3 ಬ್ಯಾಗ್ ಕೀಳ್ತಾರೆ. ಇಳುವರಿನೂ ಕಡಿಮೆ ಬರ್ತಾಯಿದೆ.
ಇಳುವರಿನೂ ಕಡಿಮೆ, ನಮ್ಮ ರೇಟು ಇಲ್ಲ. ಸಣ್ಣ ಹೂವು ಆಗ್ಬಿಟ್ಟದ ಅಲ್ಲಿ 3 ಬೀಡಿಗೆ ಸಮ.
ಹೂವು ಸಣ್ಣ ಆಗಿದೆ. ಹೂವದ ಕ್ವಾಲಿಟಿ ಎಲ್ಲ ಚೆನ್ನಾಗಿ ಬಂದಿದೆಯಾ ಸರ್ ಇಲ್ಲಿ?
ನನ್ನ ನೋಡ್ರಿ 4ನೇ ಬೀಡು ಇಷ್ಟು ದಪ್ಪ ಆಯ್ತು ನೋಡ್ರಿ, ಫಸ್ಟ್ ಕ್ವಾಲಿಟಿ ಇದ್ದಂಗೆ, ಫಸ್ಟ್ ಬೀಡೇನೋ ಅನ್ನಂಗೈತೆ.
ಫಸ್ಟ್ ಬಿಡೋಣ ಅನ್ನಂಗಿದೆ.
ಈಗ ಫೋನ್ ಬಂದಿದ್ದು ಅದೇ ಮಂಡಿಯಿಂದ, ನಾಳೆಗೆ ಹೂವು ಕಳಿಸು, ನಾಳೆಗೆ ಹೂವು ಕಳಿಸು ಅಂತ, ನಿನ್ನ ಕಳಿಸು ಅಂತ.
ಹಾಂ ಹಾಂ, ಓಕೆ ಸರಿ. ಎಷ್ಟು ಸರಿ ಕಟಾವು ಮಾಡಿದ್ರಿ ಅಂದರೆ?
3 ಆಗಿದೆ, ನಾಳೆಗೆ 4ನೇದು ಮಾಡ್ತೀನಿ.
ಮೂರನೇ ಕಟಿಂಗ್ ಆಗಿದೆ. ಇಳುವರಿ ಎಷ್ಟಾಗೈತೆ ಏನನ್ನ ಟೋಟಲ್?
ಅಲ್ಲಿಗೆ 6, 5, 11, 13, 14, 15 ಬ್ಯಾಗ್ ಆಗಿದೆ.
ಎಷ್ಟು KG bag?
ಒಂದು 50-55 KG bag
50 KG bag 15 ಆಗಿದೆ.
15 ಆಗಿದೆ.
ಇನ್ನೂ ಎಷ್ಟು ಕಟಾವು ಆಗ್ಬೋದು ಅಂದಾಜು?
ಆಗುತ್ತೆ, ಬರುತ್ತೆ ಇನ್ನು.
ಇದು ಎಷ್ಟನೇ ಸರಿ ನೀವು ಚೆಂಡು ಹೂವು ಬೆಳೀತಾ ಇರೋದು ಗೋಲ್ಡನ್ ಸಾಯಿಲಲ್ಲಿ?
ಚೆಂಡು ಹೂವು ಇದು ಆಗಿದೆ, 4-5ನೇ ಬೆಳೆ ಆಗಿದೆ ಇದನ್ನು.
ಐದನೇ ಬೆಳೆ.
ಬೇರೆ ಬೇರೆ ಫ್ಲ್ಯಾಟ್ಗಳು ಬರ್ತಾ ಇರ್ತವೆ ಹಂಗೆ.
ಅದೇ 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 ಅದೇ.
ಲಾಸ್ಟ್ ಟೈಮ್ ಅಲ್ಲ ಹಾಕಿದ್ದೆ.
ಸರಿ, DAP ಮೂಟೆ ಗೊಬ್ಬರ ತರದೇ ಇಲ್ಲ.
ನಾವು ತರೋದೇ ಇಲ್ಲ, ತರೋದೇ ಇಲ್ಲ.
ಆಮೇಲೆ ಕೆಮಿಕಲ್ ಸ್ಪ್ರೇಗಳು
ಸ್ಪ್ರೇ ಅಂತೂ ಕೆಮಿಕಲ್ ತರೋದೇ ಇಲ್ಲ. ಯಾಕೆಂದರೆ ರೋಗಮುಕ್ತವಾಗಿ ಗೋಲ್ಡನ್ ಸಾಯಿಲ್ನಲ್ಲೇ ಸ್ಪ್ರೇಗಳಿರೋದ್ರಿಂದ ಹಾರ್ಮ್ಫುಲ್ಲು, ಎಫೆಕ್ಟಿವು.
ಬೇಕಾಗೇ ಇಲ್ಲ. ಹೌದು, ಎಫೆಕ್ಟಿವ್.
ಏಕೆ ನಾವು ಬೇರೆದಕ್ಕೋಗಿ ಆ ಕೆಮಿಕಲ್ನಾಗ ಹೊಡಿತಾ ಇದ್ದರೆ ಒಂದು ಹೋಗುತ್ತೆ, ಇನ್ನೊಂದು ರೋಗ ಸ್ಟಾರ್ಟ್ ಆಗುತ್ತೆ ಅದು.
ಹಾಂ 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 ಕೆಮಿಕಲ್
ಇದು ಹಂಗಲ್ಲ, ಎಲ್ಲ ವಾಶ್ ಔಟ್ ಮಾಡ್ಕೊಂಬರ್ತದೆ, ಏನು ಎಫೆಕ್ಟ್ ಇರಲ್ಲ.
ಇದರಲ್ಲಿ ಏನೂ ಎಫೆಕ್ಟಿವ್ ಇರಲ್ಲ.
ನೋಡ್ರಿ, ಎಲ್ಲ ಗ್ರೀನಿಶ್ ಹೆಂಗಿದೆ, ಯಾವುದು
ಈ ಸ್ಪ್ರೇ ಮಾಡಬೇಕಾದ್ರೆ ಸ್ಮೆಲ್ಲು, ನಿಮಗೆ ಮೂಗುರಿಯೋದು, ಕಣ್ಣು
ಏನೂ ಇಲ್ಲ. ಅವು ಅದೇ ಕೆಮಿಕಲ್ ಹೊಡೆದ್ರೆ ಸೋಪು ಹಾಕಿ ಸ್ನಾನ ಮಾಡಬೇಕು. ಇದು ನಾನು ಕೈ ತೊಳೆದ್ಬಿಟ್ಟು ಸುಮ್ಮನೆ ಆತೀನಿ, ಏನೂ ಮಾಡೋಕ್ಕೋಗಲ್ಲ, ಏನು ಮಾಡಿಲ್ಲ ಇಂಥವ್ರು.
ಏನೂ ಮಾಡೋಕ್ಕೋಗಲ್ಲ. ರೆಸಿಡ್ಯೂ ಫ್ರೀ ಪ್ರಾಡಕ್ಟ್ಸ್ ಇರುತ್ತೆ.
ಓ
ಹಾಂ, ರೇಟೆಲ್ಲ ಹೇಗೆ ಸಿಗ್ತಾ ಇದೆ ಸರ್ ಮಾರ್ಕೆಟಲ್ಲಿ?
ಏನೂ ಮಾಡಿಲ್ಲ. ರೇಟ್ ಚೆನ್ನಾಗಿದೆ ಸರ್. ಲಾಸ್ಟ್ ಮೊನ್ನೆ ತಗೊಂಡೋಗಿದ್ದೆ 4 ದಿವಸ ಮುಂದೆ 65 ರೂಪಾಯಿ ಆಯಿತು.
ಹ್ಞೂ ಹ್ಞೂ 65 ರೂಪಾಯಿ.
ಅದು ಈ ಮಾಲ್ ಚೆನ್ನಾಗದೆ ಅಂತ ಇವಾಗ ಮಂಡಿಯಿಂದಲೇ ಫೋನ್ ಬಂದಿತ್ತು ಈಗ, ನಾಳೆ ಕೈ ಆಡಿಸು, ನಾಳೆ ಕೈ ಆಡಿಸು, ಕೈ ಆಡು ಕೈ ಆಡು ಅಂತ.
ಹಾಂ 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 ಹೂವು ಬೇಕಿವಾಗ.
ಬೇಕು ಹೂವು, ಬಾ ನೀನು ತಗೊಂಬಾ ಅಂತ.
ಹ್ಞೂ ಹ್ಞೂ ಹಾಗೆ ಆ ಕಡೆ ಹೂವು ತೋರಿಸ್ತೀರಾ ಸರ್? ಹಾಗೆ ಹಾಗಾದರೆ ಚೆಂಡು ಹೂವು ಬೆಳೆಯೋರು ರೈತರು ಇದನ್ನು ಅನುಕೂಲ ಮಾಡ್ಕೋಬೋದು ಅಂತೀರಾ?
ಓ ಏನೇ ಬೆಳೆ ಹಾಕ್ಬೋದು ಸರ್.